ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಮುಂದಿನ ಸಂಚಿಕೆನಲ್ಲಿ ಏನೆಲ್ಲ ಆಗ್ತಿದೆ ಅಂತ ಕಂಪ್ಲೀಟ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಮತ್ತೆ ಭೂಮಿ ಬರ್ತಾ ಇರ್ಬೇಕಾದ್ರೆ ಕಾರು ಕೆಟ್ಟೋಗಿರತ್ತೆ. ಸೊ ಮೆಕ್ಯಾನಿಕ್ ಬಂದ್ಬಿಟ್ಟು ಕಾರನ್ನ ರೆಡಿ ಮಾಡ್ತಿರ್ತಾರೆ. ಈ ಕಡೆ ಭೂಮಿ ಆಯ್ತಾ ಅಣ್ಣ ಆಯ್ತಾ ಅಣ್ಣ ಅಂತ ಪದೇ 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 ಇರಿಟೇಟ್ ಮಾಡ್ತಿರ್ತಾಳೆ. ಅವನು ಕೂಡ ಇಲ್ಲ ಅಕ್ಕ ಇಲ್ಲ ಅಕ್ಕ ಒಂದ್ ಐದ್ ನಿಮಿಷ ಐದ್ ನಿಮಿಷ ಅಂದ್ಬಿಟ್ಟು ರೆಡಿ ಮಾಡ್ತಿರ್ತಾರೆ. ಭೂಮಿ ಆಡ್ತಿರೋದನ್ನೆಲ್ಲ ಸೈಲೆಂಟ್ ಆಗಿ ಅಜಿತ್ ನೋಡ್ತಾ ತಲೆ ಮೇಲೆ ಕೈ ಹೊತ್ಕೊಂಡು ನಿಂತಿರ್ತಾನೆ. ಸಾಹೇಬ್ರೆ ನೀವ್ ಇಲ್ಲೇ ಇರಿ, ಕಾರ್ ರೆಡಿ ಮಾಡಿಸ್ಕೊಂಡು ನಾನು ಸ್ವಲ್ಪ ದೂರ ಹೋಗ್ಬಿಟ್ಟು ನೋಡಿ ಅಲ್ಲಿ ಏಲಕ್ಕಿ ಮರ ಕಾಣಿಸ್ತಿದ್ಯಲ್ಲ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ತಿರ್ತಾಳೆ. ಹಾಗೇನೆ ಇನ್ನೇನು ಕಾರ್ ಕೆಟ್ಟೋಗಿರುವಂತ ಒಂದು ಹತ್ತು ಹೆಜ್ಜೆ ಮುಂದೆ ಇಟ್ರೆ ಅಲ್ಲಿ ಒಂದು ಗೆಸ್ಟ್ ಹೌಸ್ ಕಾಣುತ್ತೆ, ಅದ್ರ ಮುಂದೆನೆ ಪಾಸ್ ಆಗ್ತಿರ್ತಾಳೆ. ಅಲ್ಲಿ ಭೂಮಿ ಹೋಗ್ತಿರುವಾಗ ಆ ಕಡೆಯಿಂದ ಯಾರೋ ಒಂದು ಹೆಂಗ್ಸು ಕಿರುಚಾಡಿರುವ ಹಾಗೆ ಅವಳಿಗೆ ಸೌಂಡ್ ಬಂದ್ಬಿಡುತ್ತೆ. ಏನಪ್ಪಾ ಇದು, ಏನೋ ಸೌಂಡ್ ಬರ್ತಿದೆಯಲ್ಲ, ಯಾರೋ ಏನಾದ್ರೂ ತೊಂದ್ರೆನಲ್ಲಿ ಸಿಕ್ಕಾಕೊಂಡಿರ್ಬೋದು ಅಂತ ಹೇಳ್ಬಿಟ್ಟು ಭೂಮಿ ಆ ಗೆಸ್ಟ್ ಹೌಸ್ ಕಡೆನೆ ಹೋಗ್ತಾಳೆ. ಹೋದಾಗ ಇನ್ನು ಜೋರ್ ಜೋರಾಗಿ ಸೌಂಡ್ ಬರ್ತಿರೋದು, ನರಳಾಟ ಮಾಡ್ತಿರೋದೆಲ್ಲ ಸೌಂಡ್ ಬಂದ್ಬಿಟ್ಟು ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ಬಾಗ್ಲು ತಳ್ತಿರ್ತಾಳೆ. ಆದ್ರೆ ಆ, ಬಾಗ್ಲು ಡೋರ್ ಲಾಕ್ ಆಗಿರೋದ್ರಿಂದ ದಬ ದಬ ಅಂತ ಬಡಿತಾಳೆ. ಅಲ್ಲಿ ಆ ಒಂದು ಅಶ್ವಿನಿ ಎಲ್ಲಿರ್ತಾಳಲ್ವಾ, ಅಶ್ವಿನಿ ಶಾರದಾನ ಕರ್ಕೊಂಡ್ಬಂದು ಆ ಒಂದು ರೂಮ್ ಡೋರ್ನ ತಟ್ತಾಳೆ. ಆಗ ಆಕೆ ಒಂದು ಮನೆಯಲ್ಲಿ ಕೆಲಸದ ಹೆಂಗಸು ಇದ್ರಲ್ವಾ, ಅವರು ಬಂದು ಡೋರನ್ನ ಓಪನ್ ಮಾಡ್ತಾರೆ. ಏನಮ್ಮ ಅಂತ ಹೇಳ್ಬಿಟ್ಟು ಸ್ವಲ್ಪ ಜೋರಾಗಿ ಗದರ್ತಾರೆ. ಅದು ಅದು ಅನ್ಕೊಂಡು ಬಗ್ಗಿ ಬಗ್ಗಿ ನೋಡ್ತಿರ್ತಾಳೆ. ಏನಮ್ಮ ಬೇಕು ಅಂತ ಹೇಳಿದಾಗ ಅದು ಕುಡಿಲಿಕ್ಕೆ ನೀರ್ ಬೇಕು, ಸ್ವಲ್ಪ ಬಾಯಾರಿಕೆ ಅಂತ ಹೇಳಿದಾಗ ಇಲ್ಲೇ ಇರು ತಂದ್ಕೊಡ್ತೀನಿ ಅಂದ್ಬಿಟ್ಟು ಭೂಮಿ ಇನ್ನೇನು ಅಲ್ಲೇ ವೆಯ್ಟ್ ಮಾಡ್ತಿರ್ತಾಳೆ. ಈ ಕಡೆ ಯಮ್ಮ ದಬಾರ್ ಅಂತ ಬಾಗ್ಲ ಲಾಕ್ ಮಾಡ್ಕೊಂಡು ನೀರ್ ತರ್ಲಿಕ್ಕೆ ಹೋಗ್ತಾಳೆ. ಅಲ್ಲ ನಾನೇನ್ ಕೇಳ್ಬಾರ್ದನ್ನ ಕೇಳಿದ್ದು, ಒಂದ್ ನೀರ್ ಕೇಳಿದಕ್ಕೆ ಈ ತರ ಬಾಗ್ಲ ಹಾಕೊಂಡು ಹೋದ್ರಲ್ಲ, ನಮ್ಮ ಮಂಡ್ಯ ಕಡೆ ಆದ್ರೆ ನೀರ್ ಕೇಳಿದ್ರೆ ಒಳಗಡೆ ಕರ್ಬಿಟ್ಟು ಕಬ್ಬಿನ ಜ್ಯೂಸೇ ಕೊಟ್ಬಿಡ್ತಿದ್ವಿ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ಗೊಣಗ್ತಿರ್ತಾಳೆ. ಹಾಗೇನೆ ಆ ಕಡೆ ಈ ಕಡೆ ಬಗ್ ನೋಡ್ತಿರ್ತಾಳೆ. ಆದ್ರೆ ಇಲ್ಲಿ ಒಳಗಡೆ ಮಾತ್ರ ಸೌಂಡ್ ಬರ್ತಾನೆ ಇರುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಅಶ್ವಿನಿ ಆ, ತುಂಬಾ ಒತ್ತಾಯದ ಮೇರೆಗೆ ಶಾರದಂಗೆ ಊಟ ಮಾಡಿಸ್ತಿರ್ತಾಳೆ. ಶಾರದಂಗೆ ಬಲವಾಗಿ ಅನ್ಸೋಗಿದೆ ಇವಳು ನನ್ನ ಮಗಳೇ ಅಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳು ಒಂದ್ ಸ್ವಲ್ಪ ಊಟ ಮಾಡೋದಕ್ಕೆ ಹಿಂಜರಿತಿರ್ತಾಳೆ. ಹಾಗೇನೆ ನನಗೆ ಬೇಡ ಬೇಡ ಅಂತ ಹೇಳ್ಬಿಟ್ಟು ನರಳಾಡ್ತಿರ್ತಾಳೆ. ಈ ಕಡೆ ಅಶ್ವಿನಿಗೂ ಕೂಡ ಕೋಪ ಬರ್ತಿರುತ್ತೆ. ಒಂದ್ ತುತ್ತು ತಿನ್ನಮ್ಮ ಒಂದ್ ತುತ್ತು ತಿನ್ನಮ್ಮ ಅಂತ ಹೇಳ್ಬಿಟ್ಟು ಅವಳು ಯಾವಾಗ ತುಂಬಾ ಹಠ ಮಾಡಕ್ ಶುರು ಮಾಡ್ತಾಳೆ. ಏಯ್ ತಿನ್ನೆ ಅಂತ ಹೇಳ್ಬಿಟ್ಟು ತುಂಬಾ ಜೋರಾಗಿ ಕಿರ್ಚ್ಬಿಡ್ತಾಳೆ. ಆಗ ತುಂಬಾ ಇವಳು ಕೂಡ ಭಯ ಬಿದ್ದೋಗ್ತಾಳೆ ಶಾರದಾ. ಈ ಕಡೆ ಭೂಮಿ ಹಾಗೆ ಏನಪ್ಪ ಇದು ಇಷ್ಟೊಂದು ಸೌಂಡ್ ಬರ್ತಿದೆಯಲ್ಲ, ಯಾರೋ ಏನೋ ಕಿಡ್ನಾಪ್ ಮಾಡ್ಕೊಂಬಂದು ತೊಂದರೆ ಕೊಡ್ತಿರ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿ ಪಕ್ಕದಲ್ಲಿರುವಂತಹ ಆ ಒಂದು ಕಿಟಕಿ ಇರತ್ತೆ, ಸೈಲೆಂಟ್ ಆಗಿ ಬಂದು ಆ ಕಿಟಕಿ ಬಾಗ್ಲನ್ನ ತಕ್ಕೊಂಡು ಬಗ್ ನೋಡ್ತಾಳೆ. ಅಲ್ಲಿ ಯಾರು ಕಾಣಿಸೋದಿಲ್ಲ. ಎಕ್ಕಡೆ ಎಲ್ಲ ಕಡೆ ಸುತ್ತಮುತ್ತ ಇಣುಕಿ ಇಣುಕಿ ನೋಡ್ತಿರುವಾಗ ಅಲ್ಲಿ ಒಂದೆರಡು ಮೂರು ಜನ ರೌಡಿಗಳು ಇವಳ ಕಣ್ಣಿಗೆ ಬೀಳ್ತಾರೆ. ಅಲ್ಲ ಇಲ್ಲಿ ನೋಡಿದ್ರೆ ಈ ಹೆಂಗಸು ಇದ್ದಾಳೆ, ಒಳಗಡೆ ನೋಡಿದ್ರೆ ಈ ದಾಂಡಿಗರ ತರ ಇದಾರೆ, ಏನಪ್ಪ ನಡೀತಾ ಇದೆ? ಒಳಗಡೆ ನೋಡಿದ್ರೆ ಇನ್ನೊಬ್ರು ಹೆಂಗಸು ಯಾರೋ ನರಳಾಡ್ತಿರೋ ಸೌಂಡ್ ಬೇರೆ ಕೇಳಿಸ್ತಿದೆ. ಇಲ್ಲ ಇಲ್ಲೇನೋ ನಡೀತಾ ಇದೆ ಅಂದ್ಬಿಟ್ಟು ಹಾಗೆ ಬಂದು ನೋಡ್ತಿರುವಾಗ ಸೈಡ್ ಅಲ್ಲಿ ಈ ಬಾಟ್ಲುಗಳು ಬಿದ್ದಿರುತ್ತೆ, ಡ್ರಿಂಕ್ಸ್ ಬಾಟ್ಲುಗಳು. ಹಾಗಾಗಿ ಏನಪ್ಪ ಇದು, ಇಲ್ಲಿ ನೋಡಿದ್ರೆ ಹೆಂಗಸು ಡೋರ್ ಓಪನ್ ಮಾಡಿ ನೀರ್ ತರ್ಲಿಕ್ಕೆ ಹೋಗಿದ್ದಾಳೆ, ಇಲ್ಲಿ ನೋಡಿದ್ರೆ ಒಳಗಡೆ ದಾಂಡಿಗರಿದ್ದಾರೆ, ಇಲ್ಲಿ ನೋಡಿದ್ರೆ ಬಿಯರ್ ಬಾಟ್ಲ್ಗಳೆಲ್ಲ ಬಿದ್ದಿದೆ, ಇಲ್ಲಿ ಏನೋ ನಡಿಬಾರ್ದೆ ನಡೀತಿದೆ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಗೆ ಅನ್ಸಕ್ ಶುರು ಆಗುತ್ತೆ. ಅಷ್ಟರಲ್ಲಿ ಅಯ್ಯಮ್ಮ ನೀರ್ ತಂದು ಕೊಡ್ತಾಳೆ. ಭೂಮಿ ಅನುಮಾನಾಸ್ಪದವಾಗಿ ಆ ಕಡೆ ಈ ಕಡೆ ಬಗ್ಗಿ ಬಗ್ಗಿ ನೋಡ್ತಿರೋದನ್ನ ಈ ಹೆಂಗಸು ನೋಡ್ಬಿಡ್ತಾಳೆ. ಏನಮ್ಮ ನೀರ್ ಕುಡ್ಕೊಂಡು ಹೋಗ್ತೀಯಾ, ಹೋಗು, ಅಲ್ಲೇನು ನೋಡ್ತಿದ್ಯಾ ಅಂತ ಹೇಳ್ಬಿಟ್ಟು ಜೋರ್ ಮಾಡಿದಾಗ ಭೂಮಿಗೆ ಬೇರೆ ದಾರಿ ಕಾಣಿಸ್ತಾಳೆ. ಅಲ್ಲಿಂದ ಹೊರಟೇ ಬಿಡ್ತಾಳೆ. ತುಂಬಾ ಟೆನ್ಷನ್ ಇಂದ ಓಡೋಡ್ಕೊಂಡ್ ಬರ್ತಾನೆ. ಅಲ್ಲೇ ಅಜಿತ್ ಕೂಡ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ತಿರ್ತಾನೆ. ಅಜಿತ್ ಕಿವಿಗೂ ಕೂಡ ಬಿದ್ದಿರುತ್ತೆ ಆ ಒಂದು ಶಾರದಾ ಕೂಗಾಡ್ತಿರುವಂತ ಒಂದು ನರಳಾಡ್ತಿರುವಂತಹ ಸೌಂಡು ಅಜಿತ್ ಕಿವಿಗೂ ಕೂಡ ಬಿದ್ದಿರತ್ತೆ. ಆದ್ರೆ ಸೈಲೆಂಟ್ ಆಗಿ ನಿಂತಿರ್ತಾನೆ, ಏನು ಗೊತ್ತಿಲ್ದಿರೋ ತರ. ಆದ್ರೆ ಇಲ್ಲಿ ಭೂಮಿ ಓಡ್ಕೊಂಡ್ ಬಂದು ಸಾಹೇಬ್ರೆ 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 ಅಂತೇಳಿ ಓಡ್ಕೊಂಡ್ ಬರ್ತಾನೆ. ಅಷ್ಟರಲ್ಲಿ ಈ ಕಾರ್ ಕೂಡ ರೆಡಿ ಆಗತ್ತೆ, ಹಣ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ಆ ಮೆಕ್ಯಾನಿಕ್ ಹೊರಟೋಗ್ತಾನೆ. ಈ ಕಡೆ ಭೂಮಿ ಅಜಿತ್ಗೆ ಅಲ್ಲಿ ಹೇಳಿಕ್ ಹೋಗ್ತಾಳೆ, ಆ ಮನೆಯಲ್ಲಿ ಯಾರೋ ಕಷ್ಟದಲ್ಲಿದ್ದಾರೆ, ನೋವಲ್ಲಿದ್ದಾರೆ, ಯಾರೋ ಏನೋ ಕಿಡ್ನಾಪ್ ಮಾಡ್ಕೊಂಡ್ ಬಂದಿರ್ಬೇಕು ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಸಾಹೇಬ್ರೆ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಹೇಳಕ್ ಹೋದ್ರು ಕೂಡ ಅಜಿತ್ ಮಾತ್ರ ಕೇಳಿಸ್ಕೊಳ್ಳೋದೇ ಇಲ್ಲ. ಭೂಮಿ ಮೊದ್ಲು ಕಾರ್ ಹತ್ತು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲ ಸಾಹೇಬ್ರೆ ಅದು ಅದು ಅಂತ ಹೇಳಕ್ ಬಂದ್ರು ಕೂಡ ಅಜಿತ್ ಒಂದು ನಿಮಿಷನೂ ಕೂಡ ನಿಲ್ದನೆ ತುಂಬಾ ಜೋರಾಗಿ ಬೈದ್ಬಿಟ್ಟು ಹೊರಡು ಬಾಯಿ ಮುಚ್ಕೊಂಡು ಅಂತ ಹೇಳ್ಬಿಟ್ಟು ಕಾರನ್ನ ಹತ್ತೋಕೆ ಹೇಳ್ತಾನೆ. ಈಗ ಬೇರೆ ದಾರಿ ಇಲ್ದನೆ ಆ ಭೂಮಿ ಕೂಡ ಕಾರನ್ನ ಹತ್ಬಿಟ್ಟು ಹೋಗಿ ಬಿಡ್ತಾಳೆ. ಅಲ್ಲಿಂದ ಗಾಡ್ ಸ್ಟಾರ್ಟ್ ಗಾಡಿ ಸ್ಟಾರ್ಟ್ ಮಾಡ್ಬಿಟ್ಟು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಅಜಿತ್ ಅಲ್ಲಿ ಕಾರನ್ನ ಸ್ಟಾಪ್ ಮಾಡ್ತಾನೆ. ಯಾಕೆ ಸಾಹೇಬ್ರೆ ಸ್ಟಾಪ್ ಮಾಡಿದ್ರಿ, ಮತ್ತೆ ಕಾರ್ ಏನಾದ್ರು ಕೆಟ್ಟೋಯ್ತಾ ಏನ್ ಕತೆ, ಮತ್ತೆ ಆ ಮೆಕ್ಯಾನಿಕ್ಗೆ ಕಾಲ್ ಮಾಡ್ಬೇಕಾ, ಎಂತ ಮೆಕ್ಯಾನಿಕ್ ಅವನು ಹಾಗೆ ಹೀಗೆ ಅಂತ ಬೈತಿರ್ತಾಳೆ. ಆ ತರ ಏನು ಇಲ್ಲ ಭೂಮಿ, ನಾನು ನಿನ್ನ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳ್ತಾನೆ. ಹೇಳಿ ಸಾಹೇಬ್ರೆ ಅಂತ ಕೇಳ್ತಾ ಇರ್ತಾಳೆ. ನೀನ್ ಹೇಳಿದ್ದು ಸತ್ಯ ಭೂಮಿ, ಅಲ್ಲಿ ಏನೋ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದೆ ಅಂತ ನನಗೂ ಅನಿಸ್ತು, ಅಲ್ಲಿ ಒಂದು ಹೆಂಗಸು ಕಿರುಚಾಟಿ ತರುವಂತಹ ಸೌಂಡು ನನ್ ಕಿವಿಗೂ ಬಿತ್ತು ಅಂತ ಹೇಳ್ತಿರುವಾಗ ಸಾಹೇಬ್ರೆ ಅದನ್ನೇ ನಾನು ಹೇಳಕ್ ಬಂದಿದ್ದು ಸಾಹೇಬ್ರೆ, ಆದ್ರೆ ನೀವು ಮಾತ್ರ ನನ್ನ ಮಾತೆ ಕೇಳಿಲ್ವಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರುವಾಗ ಹೌದು ಭೂಮಿ ನೀನು ಹೇಳಕ್ಕೆ ಬಂದೆ, ಆದ್ರೆ ಅಲ್ಲೇ ನಿಲ್ಸಿದ್ರೆ ನಾನು ಅಲ್ಲಿಗೆ ಹೋದ್ರೆ ಮತ್ತೆ ನಿನಗೆ ತೊಂದರೆ ಆಗ್ಬೋದು, ಅಲ್ಲಿ ಯಾರಾದ್ರೂ ರೌಡಿಗಳು ಮತ್ತೆ ಏನಾದ್ರೂ ನಿನಗೆ ತೊಂದರೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮುಂದೆ ತಗೊಂಡ್ ಬಂದು ನಿಲ್ಸಿರೋದು ಅಂತ ಹೇಳ್ತಿರ್ತಾನೆ. ಭೂಮಿ ಇವಾಗ ನೀನ್ ಒಂದ್ ಕೆಲಸ ಮಾಡು, ನೀನ್ ಇಲ್ಲೇ ಕಾರ್ ಒಳಗಡೆ ನಾನು ಲಾಕ್ ಮಾಡ್ತೀನಿ, ಕಾರ್ ಒಳಗಡೆ ಕೂತ್ಕೊಂಡಿರೋ, ನಾನು ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಭೂಮಿಗೆ ಹೇಳ್ತಿರುವಾಗ ಏನ್ ಸಾಹೇಬ್ರೆ ನೀವು ಇಂಥ ಟೈಮಲ್ಲೂ ನನ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಲ್ಲ, ನಾನು ಮುಂದೆ ಪೊಲೀಸ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಕನ್ಸ್ ಕಂಡ್ಕೊಂಡಿರೋಳು, ನಾನು ಅದಕ್ಕೆಲ್ಲ ಭಯ ಬೀಳಲ್ಲ ಸಾಹೇಬ್ರೆ, ನನ್ನನ್ನು ಕರ್ಕೊಂಡೋಗಿ ನಾನು ಜೊತೆಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ ಜೊತೆಗೆ ಜೊತೆಗೆ ಹಿಂದಿಂದನೇ ಹೋಗ್ಬಿಡ್ತಾಳೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇಬ್ರು ಒಟ್ಟಿಗೆ ಹೋಗ್ತಾರೆ. ಇನ್ನೇನು ಆ ಒಂದು ಗೆಸ್ಟ್ ಹೌಸ್ ಅಶ್ವಿನಿ ಮತ್ತೆ ಶಾರದಾ ಎಲ್ಲಿದ್ರಲ್ವಾ ಆ ಗೆಸ್ಟ್ ಹೌಸ್ ಕಡೆನೆ ಹೋಗ್ತಾರೆ. ಹೋಗಾಗ ಅಲ್ಲಿ ನೋಡಿದ್ರೆ ಡೋರ್ ಎಲ್ಲ ಓಪನ್ ಆಗಿರುತ್ತೆ, ಯಾರು ಕೂಡ ಕಾಣಿಸೋದಿಲ್ಲ. ಮನೆ ಒಳಗಡೆ ಎಲ್ಲ ಆ ಒಂದು ಗೆಸ್ಟ್ ಹೌಸ್ ಒಳಗಡೆ ಹೋಗ್ಬಿಟ್ಟು ರೂಮ್ ಅಲ್ಲಿ ಹಾಲ್ ಅಲ್ಲಿ ಎಲ್ಲ ಬಗ್ಗೆ ನೋಡಿದ್ರು ಕೂಡ ಯಾರು ಕೂಡ ಕಾಣಿಸೋದಿಲ್ಲ. ಪಟ ಪಟ ಅಂತ ಅಲ್ಲಿ ಇಲ್ಲಿ ನೋಡ್ತಿರ್ತಾರೆ. ಆದ್ರೆ ಭೂಮಿ ಕಣ್ಣಿಗೆ ಅಲ್ಲಿ ಗೆಸ್ಟ್ ಹೌಸ್ ಎದುರುಗಡೆ ಈ ಕಡೆ ಸೈಡ್ ಅಲ್ಲಿ ಕಾರಿಂದ ಎಲ್ರು ಕೂಡ ಪಾಸ್ ಆಗ್ತಿರೋದು ಮತ್ತೆ ಶಾರದನ ಎಳ್ಕೊಂಡು ಹೋಗ್ತಿರೋದು ಭೂಮಿ ನೋಡ್ಬಿಡ್ತಾಳೆ. ಸಾಹೇಬ್ರೆ ಸಾಹೇಬ್ರೆ ನೋಡಿ ಅಲ್ಲಿ ಎಲ್ಲ ಹೋಗ್ತಿದ್ದಾರೆ ಎಲ್ಲ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಅಜಿತ್ ಕೂಡ ನೋಡ್ತಾನೆ. ಹಾಗೇನೆ ಓಡ್ ಬಂದು ಆ ಕಾರನ್ನ ಕೂಡ ಫಾಲೋ ಮಾಡ್ಕೊಂಡು ತುಂಬಾ ದೂರ ಓಡ್ ಬಂದ್ರು ಕೂಡ ಅವರು ಪಾಸ್ ಆಗೇ ಬಿಡ್ತಾರೆ. ಆದ್ರೆ ಈ ಕಡೆ ಭೂಮಿ ರೂಮಲ್ಲಿ ನೋಡ್ತಿರುವಾಗ ಅವಳಿಗೆ ಒಂದು ಎವಿಡೆನ್ಸ್ ಸಿಗತ್ತೆ. ಯಾವ ಒಂದು ಕರವಸ್ತ್ರ ಅಂದ್ರೆ ಒಂದು ಕರ್ಚೀಫ್ ಮೇಲೆ ಒಂದು ಎಂಬ್ರಾಯ್ಡ್ರಿ ಮಾಡ್ಬಿಟ್ಟು ಲಕ್ಷ್ಮಕ್ಕಂಗೆ ಕೊಟ್ಟಿರ್ತಾಳೆ, ಒಂದು ಹಳೆ ನೆನಪಿಗೋಸ್ಕರ ಕೊಟ್ಟಿರ್ತಾಳೆ, ಯಾವುದೋ ಒಂದು ಖುಷಿ ವಿಚಾರಕ್ಕೆ, ಒಂದು ಫ್ರೆಂಡ್ಶಿಪ್ ವಿಚಾರಕ್ಕೆ ಕೊಟ್ಟಿರ್ತಾಳೆ. ಆ ಕರ್ಚೀಫು ನ ಏನ್ ಮಾಡಿದ್ರಂದ್ರೆ ಲಕ್ಷ್ಮಕ್ಕ ಶಾರದನ್ನ ಶಾರದಾ ಜೊತೆಲಿದ್ದಾಗ ಶಾರದಾ ಆ ಮನೆ ಬಿಟ್ಟು ಹೋಗುವಾಗ ಆ ಲಕ್ಷ್ಮಕ್ಕನ ಕೈಯಿಂದ ಈ ಕರ್ಚೀಫ್ ಅನ್ನ ತಗೊಂಡು ಶಾರದನ ಶಾರದಾ ತಗೊಂಡು ಹೋಗಿರ್ತಾಳೆ. ಸೊ ಅದೇ ಕರ್ಚೀಫು ಭೂಮಿ ಅಂತ ಬರೆದ್ಬಿಟ್ಟು, ಅವಳೇನು ಭೂಮಿ ಅಂತ ಬರೆದ್ಬಿಟ್ಟು ಅಲ್ಲಿ ಕೊಟ್ಟಿದ್ಲು ಲಕ್ಷ್ಮಕ್ಕನ ಕೈನಲ್ಲಿ, ಅದೇ ಒಂದು ಕರ್ಚೀಫು ಭೂಮಿ ಕೈನಲ್ಲಿ ಸಿಕ್ಬಿಡುತ್ತೆ. ಭೂಮಿಗೆ ಸಡನ್ ಆಗಿ ಆ ಕರ್ಚೀಫ್ನ ನೋಡ್ಬಿಟ್ಟು ಅಯ್ಯೋ ನಾನೇ ಇದು ಲಕ್ಷ್ಮಕ್ಕನ ಕೈ ಕೊಟ್ಟಿದ್ದು, ಲಕ್ಷ್ಮಕ್ಕಂಗೆ ಏನಾದ್ರು ತೊಂದರೆ ಆಗಿರ್ಬೋದಾ ಅಂತ ಹೇಳ್ಬಿಟ್ಟು ಭೂಮಿಗೆ ಒಂದ್ಸಲ ಶಾಕ್ ಆಗ್ಬಿಟ್ಟು ಲಕ್ಷ್ಮಕ್ಕನ್ ಕಾಲ್ ಮಾಡಿದಾಗ ಶಾರದಾ ನಮ್ಮ ಮನೆಗೆ ಬಂದಾಗ ಈ ತರ ಈ ತರ ಅವರು ತಗೊಂಡು ಹೋದ್ರು ಅಂತ ಹೇಳ್ಬಿಟ್ಟು ಹೇಳಿದಾಗ ಇಲ್ಲಿ ಭೂಮಿಗೆ ಕನ್ಫರ್ಮ್ ಆಗುತ್ತೆ. ಆಗ ಅಜಿತ್ಗೂ ಕೂಡ ಇದನ್ನೆಲ್ಲ ಕೂಡ ಎಕ್ಸ್ಪ್ಲನೇಷನ್ ಕೊಡ್ತಿರ್ತಾಳೆ. ಸಾಹೇಬ್ರೆ ನಾನು ಇದನ್ನ ಲಕ್ಷ್ಮಕ್ಕಂಗೆ ಕೊಟ್ಟಿದ್ದೆ, ಹಾಗೆ ಹೀಗೆ ಇದು ಶಾರದಮ್ಮ ತಗೊಂಡು ಹೋಗಿರೋದು, ಹಾಗಾದ್ರೆ ಇಲ್ಲಿ ಶಾರದಮ್ಮನೆ ಬಂದಿರೋದು, ಶಾರದಮ್ಮನ ಯಾರು ಕಿಡ್ನಾಪ್ ಮಾಡ್ಕೊಂಡ್ ಬಂದಿರ್ಬೋದು, ಶಾರದಮ್ಮನೆ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಇಬ್ರು ಕೂಡ ಡಿಸ್ಕಷನ್ ಮಾಡ್ತಿರ್ತಾರೆ. ಇನ್ನೊಂದ್ ಕಡೆ ದೇವಯಾನಿ ಮತ್ತೆ ಅಂಜನಾ ಹಾಗೆ ರೂಮಲ್ಲಿ ಮಾತಾಡ್ತಿರ್ಬೇಕಾದ್ರೆ ಮಾಮ್ ನನಗೆ ಅಜಿತೇ ಬೇಕು, ನನ್ಗೆ ಅಜಿತ್ ಜೊತೆನೆ ಮದುವೆ ಮಾಡ್ಕೊಡಿ ಅದು ಇದು ಅಂತ ಹೇಳ್ಬಿಟ್ಟು ಕೂಗಾಡ್ತಿರ್ತಾಳೆ. ಈ ಕಡೆ ದೇವಯಾನಿ ಕನ್ವಿನ್ಸ್ ಮಾಡಕ್ ಹೋಗ್ತಿರ್ತಾಳೆ, ನಚ್ಚಿ ಬಗ್ಗೆ ಹೊಗಳ್ತಿರ್ತಾಳೆ ದೇವಯಾನಿ. ಯಾಕಂದ್ರೆ ಸಡನ್ ಆಗಿ ನಚ್ಚಿನ ಮದುವೆ ಆಗು ಅಂತ ಹೇಳ್ಬಿಟ್ಟು ಅನ್ ಹೇಳಿದ್ರೆ ಅಂಜನ ಯಾವ ತರ ರಿಯಾಕ್ಟ್ ಮಾಡ್ಬೋದು ಅಂತ ಭಯದಿಂದ ನಚ್ಚಿನ ಹೊಗಳ್ತಿರ್ತಾಳೆ. ಇಲ್ಲ ಮಾಮ್, ನಚ್ಚಿನ ನೀವು ಹೊಗಳ್ಬೇಡಿ, ಅವನು ಅವತ್ತು ನನ್ನ ಕಾಫಿ ಡೇನಲ್ಲಿ ಆ ಹುಡುಗನ ಮೀಟ್ ಮಾಡ್ಲಿಕ್ಕೆ ಹೋದಾಗ ನಚ್ಚಿ ಬಂದ್ಬಿಟ್ಟು ಎಲ್ಲ ಡಿಸ್ಟರ್ಬ್ ಮಾಡ್ಬಿಟ್ಟು ಅವನು ಹಾಗೆ ಹೀಗೆ ಅಂದ್ಬಿಟ್ಟು ನಚಿಕೇತ್ಗೆ ಬೈತಿರ್ತಾಳೆ. ಆದ್ರೂ ಕೂಡ ಹೇಗಾದ್ರೂ ಮಾಡಿ ನಚಿಕೇತ್ಗಾದ್ರೂ ಕೊಟ್ಟು ಮದುವೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಅಜಿತ್ಗೆ ಕೂಡ ಬೈತಿರ್ತಾಳೆ ಈ ಕಡೆ ದೇವಯಾನಿ. ಏನ್ ಗೊತ್ತಾ ಅಂಜು, ಅಜಿತ್ ಯಾವಾಗ್ಲೂ ಕೆಲ್ಸ ಕೆಲ್ಸ ಅಂತ ನೋಡ್ತಿರ್ತಾನೆ, ಫ್ಯಾಮಿಲಿಗೆ ಟೈಮೇ ಕೊಡಲ್ಲ. ನಚಿಕೇತ್ ನೋಡು ಅವ್ನು ಎಷ್ಟು ಎಂಜಾಯ್ ಮಾಡ್ತಾನೆ ಫ್ಯಾಮಿಲಿ ಜೊತೆ, ಅವನು ನಗ್ತಾನೆ, ನಮ್ಮ ಮನೆಯವ್ರನ್ನೂ ಕೂಡ ನಗಿಸ್ತಾ ಇರ್ತಾನೆ, ತುಂಬಾ ಒಳ್ಳೆ ಹುಡುಗ ಹಾಗೆ ಹೇಗೆ ಅಂತ ಹೊಗಳ್ತಿದ್ರು ಕೂಡ ಈ ಕಡೆ ಅಂಜನ ಕಿರ್ಚಾಡ್ತಿರ್ತಾಳೆ. ದೇವಯಾನಿ ಎಷ್ಟೇ ನಚಿಕೇತ್ ಬಗ್ಗೆ ಕನ್ವಿನ್ಸ್ ಮಾಡಕ್ ಬಂದ್ರು ಕೂಡ ಇವಳು ಮಾತ್ರ ಅಜಿತ್ತು ಅಜಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಈ ಕಡೆ ಅಂಜನ ಹೋಗ್ಬಿಟ್ಟು ಯಾವಾಗ ಅಜಿತ್ ಮತ್ತೆ ಅಂಜನಾ ಎಂಗೇಜ್ಮೆಂಟ್ ನಡೆಯುವಾಗ ಇನ್ನೇನು ಆ ಒಂದು ಉಂಗುರ ಹಾಕ್ಬೇಕು ಅಂತ ಇಟ್ಕೊಂಡಿದ್ರಲ್ವಾ, ಸೊ ಆ ಉಂಗುರನೇ ಇಟ್ಕೊಂಡಿರ್ತಾಳೆ. ಅದನ್ನ ತಗೊಂಡ್ ಬಂದ್ಬಿಟ್ಟು ಇನ್ನೇನು ಕೈಗೆ ಹಾಕೊಬೇಕು ಅಂತ ನೋಡ್ತಿರ್ತಾಳೆ. ಈ ಕಡೆ ದೇವಯಾನಿ ಇದ್ದವಳು ಅದನ್ನ ಕಿತ್ಕೊಂಡ್ಬಿಡ್ತಾಳೆ. ಯಾಕೆ ಮಾಮ್ ಕಿತ್ಕೊಂಡೆ ಅಂದಾಗ ಅಜಿತು ಹಾಗೆ ಅಜಿತು ಹೀಗೆ ಯಾವಾಗ್ಲೂ ಹೆಂಡತಿ ಹಿಂದೆನೆ ಸುತ್ತಾ ಇರ್ತಾನೆ, ಕೆಲ್ಸ ಕೆಲ್ಸ ಅಂತಿರ್ತಾನೆ, ಅದ್ರ ಬದ್ಲಿ ಬೇರೆ ಹುಡುಗನ ನೋಡುವ ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿ ಹೇಳ್ಬಿಡ್ತಾಳೆ. ಬೇರೆ ಹುಡುಗನ ಮದ್ವೆ ಆಗ್ಬೋದಲ್ವಾ ಅಜಿತ್ನ ಬಿಟ್ಬಿಟ್ಟು, ಅಜಿತ್ನ ಮರ್ತ್ಬಿಟ್ಟು ಅಂತ ಹೇಳ್ಬಿಟ್ಟು ಈ ದೇವಯಾನಿ ಹೇಳ್ದಾಗ ಅಂಜನಿಗೆ ತುಂಬಾನೇ ಕೆಟ್ಟ ಕೋಪ ಬರುತ್ತೆ. ಯಾವ ಮಟ್ಟಿಗೆ ಕೋಪ ಬರುತ್ತೆ ಅಂತ ಹೇಳಿದ್ರೆ ಈ ಕಡೆ ದೇವಯಾನಿ ಉಂಗುರನ ಬಿಸಾಕ್ಬಿಡ್ತಾಳೆ ಕೆಳಗಡೆ. ಹಾಗೆ ಮೂಲೆನಲ್ಲಿ ಅದನ್ನ ನೋಡ್ಬಿಟ್ಟು ಈ ದೇವಯಾನಿ ಕತ್ತನ್ನ ಹಿಸ್ಕೋದಕ್ಕೆ ಒಂದೇ ಸಮನೆ ಸಾಯಿಸೋದಕ್ಕೆ ಹೋಗ್ಬಿಡ್ತಾಳೆ. ಯಾಕಂದ್ರೆ ಇವಳು ಒಂಥರ ಅಜಿತ್ ವಿಷಯದಲ್ಲಿ ಹುಚ್ಚಿ ಅಂತಾನೆ ಹೇಳ್ಬೋದು ಅಂಜನಾ. ಅಜಿತ್ಗೋಸ್ಕರ ಏನ್ ಬೇಕಾದ್ರೂ ಯಾರನ್ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಲಿಕ್ಕೂ ಕೂಡ ಅಂಜನಾ ರೆಡಿ ಇರ್ತಾಳೆ. ಹಾಗಾಗಿ ತಾಯಿನೂ ಕೂಡ ಕತ್ತಿಸ್ಬಿಟ್ಟು ಸಾಯಿಸಕ್ ಹೋಗ್ತಿರ್ತಾಳೆ. ಈ ಕಡೆ ದೇವಯಾನಿ ತಪ್ಪಿಸ್ಕೊತಿರ್ತಾಳೆ. ಮಂಚದ ಮೇಲೆಲ್ಲ ಹಾಕೊಂಡು ಅವಳ ಮೇಲೆ ಹತ್ಕೊಂಡು ಗಂಟ್ಲು ಹಿಚ್ತಾ ಇರ್ತಾಳೆ. ಆ ಕತ್ತನ ಹಿಸ್ಕೋದ್ರಿಂದ ಇವಳಿಗೆ ದೇವಯಾನಿ ಉಸಿರಾಡಕ್ ಆಗ್ತಿಲ್ಲ, ಇನ್ನೇನು ಜೀವ ಹೋಗುವಂತ ಪರಿಸ್ಥಿತಿನಲ್ಲಿ ಈ ಕಡೆ ಅಪೇಕ್ಷೆ ಬಂದ್ಬಿಡ್ತಾಳೆ. ಅಂಜು ಅಂಜು ಏನ್ ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಬಂದು ಕಿರ್ಚಾಡ್ತಾಳೆ. ಆಗ ಏನೇ ಮಾಡಿದ್ರು ಅಪೇಕ್ಷೆ ಬಂದು ತಡೆದ್ರು ಕೂಡ ಇವಳು ಮಾತ್ರ ಕತ್ತಿಸ್ಕೋದನ್ನ, ದೇವಯಾನಿ ಕತ್ತಿಸ್ಕೋದನ್ನ ಮಾತ್ರ ಆ ಶುರು ಸ್ಟಾಪ್ ಮಾಡೋದಿಲ್ಲ. ಆಗ ಈ ಅಪೇಕ್ಷೆ ಇದ್ದವಳು ಟಪಾರ್ ಅಂತ ಹೇಳ್ಬಿಟ್ಟು ಅಂಜನಾ ಕೆನ್ನೆಗೆ ಹೊಡಿತಾಳೆ. ಆಗ ಒಂದೇ ಸಮನೆ ಕತ್ತು ಇಸ್ಕ್ತಾ ಇದ್ಲಲ್ಲ, ಕೈ ಬಿಟ್ಬಿಡ್ತಾಳೆ. ಏನಾಯ್ತು ಅಂತ ಹೇಳ್ಬಿಟ್ಟು ಅಪೇಕ್ಷೆ ಬೈತಾ ಕೇಳ್ತಿರುವಾಗ ಮಾಮಿ ಈ ತರ ಹೇಳಿದ್ರು ಅಜಿತ್ನ ಮರ್ತ್ಬಿಡು, ಬೇರೆ ಹುಡುಗ ನಮ್ಮ ಮದ್ವೆ ಆಗು ಅಂತ ಹೇಳ್ತಿದ್ದಾರೆ, ಹಾಗೆ ಹೀಗೆ ನಾನ್ ಮಾತ್ರ ಅಜಿತ್ನೇ ಮದ್ವೆ ಆಗೋದು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂಜನಾ ಕೂಡ ಅಪೇಕ್ಷೆನ ಹತ್ರ ಹೇಳ್ತಿರುವಾಗ ಅತ್ತೆ ನೀನ್ ಒಳ್ಳೇದಕ್ಕೆ ಹೇಳ್ತಿರೋದಲ್ವಾ ಅಂತ ಹೇಳ್ಬಿಟ್ಟು ಅಪೇಕ್ಷೆ ಕೂಡ ಕನ್ವಿನ್ಸ್ ಮಾಡೋದಕ್ಕೆ ಹೋಗ್ತಿರ್ತಾಳೆ. ಆದ್ರೂ ಕೂಡ ಅಂಜನಾ ಮಾತ್ರ ಸಾಧ್ಯನೇ ಇಲ್ಲ, ನಾನು ಅಜಿತ್ನ ಬಿಟ್ಟು ಬೇರೆ ಯಾರನ್ನೂ ಮದ್ವೆ ಆಗಲ್ಲ ಅಂತ ಹೇಳ್ಬಿಟ್ಟು ಹೀಗೆ ಒಂದು ಸಂಭಾಷಣೆ ನಡೀತಿರುತ್ತೆ. ಈ ಕಡೆ ದೇವಯಾನಿ ಮಾತ್ರ ಒಳಗೊಳಗೆ ಭಯದಿಂದ ನಡುಕ್ತಿರ್ತಾಳೆ. ಹಬ್ಬ ಜಸ್ಟ್ ಬೇರೆ ಹುಡುಗನ ಮದ್ವೆ ಆಗು ಅಂತ ಹೇಳಿದಕ್ಕೇನೆ ಇವಳು ನನ್ನನ್ನ ಸಾಯಿಸೋಕೆ ಬಂದ್ಬಿಟ್ಲಪ್ಪ, ಏನಾದ್ರೂ ನಚಿಕೇತ್ನ ಮದ್ವೆ ಆಗು ಅಂತ ಹೇಳ್ಬಿಟ್ರೆ ಏನಪ್ಪ ಮುಂದೆ ಮಾಡೋದು, ಈ ಆಸ್ತಿನೆಲ್ಲ ನಾನು ಹೇಗ್ ಪಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿಗೆ ಬೇರೆದೇ ಆದಂತಹ ಟೆನ್ಷನ್ ಇರುತ್ತೆ. ಇನ್ನೊಂದ್ ಕಡೆ ಶ್ರವಣ ಮತ್ತೆ ನಚಿಕೇತು ಸಂಗೀತ ಹಾಗೆ ಹೊರಗಡೆ ಕುತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಶ್ರವಣ ಯಾಕೋ ಬೇಜಾರ್ ಮಾಡ್ಕೊಂಡು ಕೂತಿದ್ದೆಲ್ಲ, ಯಾಕೋ ಏನಾಯ್ತು ಅಂತ ಹೇಳ್ಬಿಟ್ಟು ಈ ಕಡೆ ಸಂಗೀತ ಅವ್ರು ಕೇಳಿದಾಗ ಯಾಕೋ ಅಕ್ಕ ಗೊತ್ತಿಲ್ಲ, ಭೂಮಿ ಹೋದ್ಮೇಲೆ ಮನೆ ಎಲ್ಲ ಬೇಕು ಅನ್ಸ್ತಿದೆ, ತುಂಬಾ ಬೇಜಾರಾಗ್ತಿದೆ, ಭೂಮಿ ತುಂಬಾ ನೆನಪಾಗ್ತಿದ್ದಾಳಕ್ಕ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಿರುವಾಗ ನಚ್ಚಿ ಕೂಡ ಹೌದೌದು ನಮ್ಮ ಅತ್ತಿಗೆ ಹಾಗೇನೆ ಅಂತ ಹೇಳ್ಬಿಟ್ಟು ನಚ್ಚಿ ಕೂಡ ಹೊಗಳ್ತಿರ್ತಾರೆ ಭೂಮಿನ. ಹಾಗೇನೆ ಅದಕ್ಕೆ ನಾನು ನೀವೆಲ್ಲ ಮಿಸ್ ಮಾಡ್ಕೋತಿದ್ರಲ್ಲ, ಒಂದು ಪಟ್ ಅಂತ ಮಿಸ್ ಕಾಲ್ ಕೊಡಿ, ಆ ಕಡೆಯಿಂದ ಪಟ್ ಅಂತ ಕಾಲ್ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ನಚ್ಚಿ ಕೂಡ ಹೇಳ್ತಿರುವಾಗ ಬೇಡ ಬೇಡ, ಅವಳು ಹನಿಮೂನ್ಗೆ ಹೋಗಿರೋದು ಗಂಡ ಹೆಂಡತಿ, ಸುಮ್ಮನೆ ನಾವ್ ಯಾಕೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡೋದು ಅಂತ ಹೇಳ್ಬಿಟ್ಟು ಈ ಕಡೆ ಹಾಗೇನೆ ಭೂಮಿ ಮತ್ತೆ ಅಜಿತ್ ಬಗ್ಗೆ ಮಾತಾಡ್ತಿರ್ತಾರೆ. ಇನ್ನೊಂದ್ ಕಡೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ತುಂಬಾ ಡೀಪ್ ಆಗಿ ಡಿಸ್ಕಷನ್ ಮಾಡ್ತಿರ್ತಾರೆ. ಸಾಹೇಬ್ರೆ, ನಮಗ್ ಗೊತ್ತಿರೋರೆ ಯಾರೋ ಸಾಹೇಬ್ರೆ, ನಮ್ ಸುತ್ತಮುತ್ತನೇ ಇದಾರೆ, ಶಾರದಮ್ಮ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಶಾರದಮ್ಮ ಅವ್ರಿಗೆ ಹಿಂಸೆ ಕೊಡ್ತಿದ್ದಾರೆ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ತುಂಬಾ ಡೀಪ್ ಆಗಿ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಡಿಸ್ಕಷನ್ ಮಾಡ್ತಿರ್ತಾರೆ. ಅಶ್ವಿನಿ ಹೋಗಿರುವಂತಹ ಕಾರ್ನಲ್ಲಿ ಈಗ ಶಾರದವರು ಇರ್ತಾರೆ. ಹಾಗಾಗಿ ಅಜಿತ್ಗೆ ಗೊತ್ತಿರುವಂತಹ ಕೆಲವೊಂದು ಸ್ಟೇಷನ್ ಗಳಿಗೆಲ್ಲ ಕಾಲ್ ಮಾಡ್ಬಿಟ್ಟು ಅವರನ್ನ ಒಂದು ಅಂದ್ರೆ ಅಶ್ವಿನಿ ಕಾರನ್ನ ಲಾಕ್ ಮಾಡೋದಕ್ಕೆ ಕೂಡ ಎಲ್ಲರಿಗೂ ಕೂಡ ಫೋನ್ ಮಾಡಿ ಇನ್ಫಾರ್ಮೇಶನ್ ಕೊಡ್ತಿರ್ತಾರೆ. ಈ ಕಡೆ ಭೂಮಿ ಇದ್ದವಳು ಶ್ರವಣ್ ಅವ್ರಿಗೆ ಕಾಲ್ ಮಾಡ್ತಾಳೆ, ಸಾಹೇಬ್ರೆ ಸಾಹೇಬ್ರೆ ಅಂತ ಹೇಳ್ಬಿಟ್ಟು. ಏನವ ಭೂಮಿ, ಯಾಕೆ ಟೆನ್ಷನ್ ಆಗಿದ್ಯಾ, ಇಷ್ಟೋ ತನಕ ನಿನ್ ಬಗ್ಗೆನೇ ಮಾತಾಡ್ತಿದ್ವು, ಹೇಗಿದ್ಯಮ್ಮ ಅಂತ ಹೇಳಿದಾಗ, ದೊಡ್ಡ ಸಾಹೇಬ್ರೆ ನಿಮ್ಮ ಹತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರ ಮಾತಾಡ್ಬೇಕು ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಿರುವಾಗ ಏನ್ ಹೇಳಮ್ಮ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ಕೂಡ ಹೇಳ್ತಿರ್ತಾಳೆ. ಅದು ದೊಡ್ಡ ಸಾಹೇಬ್ರೆ, ನಾನು ಹೇಳೋ ವಿಷಯ ನಾನು ತುಂಬಾ ಗಂಭೀರವಾಗಿ ತಗೋಬೇಕು ಸಾಹೇಬ್ರೆ, ತುಂಬಾ ಟೆನ್ಷನ್ ಎಲ್ಲ ಮಾಡ್ಕೊಂಡ್ಬಾರ್ದು ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಸರಿ ಆಯ್ತು, ಏನ್ ವಿಷಯ ಹೇಳಮ್ಮ ಅಂತ ಹೇಳಿದಾಗ ಶಾರದಮ್ಮ ಅವರು ಸಿಕ್ಕಿದ್ದಾರೆ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರಿಗೆ ಹೇಳ್ತಾರೆ. ಶ್ರವಣ್ಗೆ ಖುಷಿ ಜೊತೆ ಒಂಥರ ಫುಲ್ಲು ಶಾಕ್ ಅಲ್ಲಿರ್ತಾರೆ. ಹೌದು ದೊಡ್ಡ ಸಾಹೇಬ್ರೆ, ಶಾರದಮ್ಮ ಅವರು ಇಲ್ಲೇ ಇದ್ದಾರೆ ಸಾಹೇಬ್ರೆ ಅಂತ ಹೇಳ್ತಿರ್ತಾರೆ. ಈ ಕಡೆ ಶ್ರವಣ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ತುಂಬಾ ಖುಷಿನಲ್ಲಿ ತೇಲಾಡ್ತಿರ್ತಾನೆ. ಇನ್ನೊಂದ್ ಕಡೆ ಅಜಿತ್ ಕೂಡ ಎಲ್ಲ ಸ್ಟೇಷನ್ಗೂ ಕೂಡ ಕಾಲ್ ಮಾಡ್ಬಿಟ್ಟು ಇನ್ಫಾರ್ಮೇಶನ್ ಕೊಡ್ತಿರ್ತಾರೆ. ಇನ್ನೇನು ಅಜಿತ್ ಹ್ಯಾಂಡ್ ಓವರ್ ಇಂದ ಖಂಡಿತವಾಗ್ಲೂ ಅಶ್ವಿನಿ ಕಾರು ಪಾಸ್ ಆಗಕ್ ಸಾಧ್ಯನೇ ಇಲ್ಲ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಆ ಕಾರಿನ ನಂಬರ್ ಕೂಡ, ಆ ಏನ್ ನೇಮ್ ಪ್ಲೇಟ್ ಮೇಲೆ ನಂಬರ್ ಇರುತ್ತಲ್ಲ, ಆ ಕಾರಿನ ನಂಬರ್ ಕೂಡ ಅಜಿತ್ ಕೂಡ ತಗೊಂಡಿರ್ತಾನೆ. ಹಾಗಾಗಿ ಅಶ್ವಿನಿ ಕಾರು ಎಲ್ಲೂ ಕೂಡ ಪಾಸ್ ಆಗೋಕೆ ಸಾಧ್ಯನೇ ಇಲ್ಲ. ಇಷ್ಟು ದಿನಗಳಿಂದ ನಾವೆಲ್ಲರೂ ಕೂಡ ಕಾಯ್ತಾ ಇರುವಂತಹ ಶಾರದಮ್ಮ ಶ್ರವಣ್ ಮನೆ ಸೇರ್ಕೋಬೇಕು, ಶ್ರವಣ್ ಜೊತೆ ಸೇರ್ಕೋಬೇಕು ಅಂತ ಹೇಳ್ಬಿಟ್ಟು ಕಾಯ್ತಿರುವಂತಹ ಕನಸು ನನಸಾಗುವ ಸಮಯ ಬಂದೇ ಬಿಟ್ಟಿದೆ ಸ್ನೇಹಿತರೆ. ಅಶ್ವಿನಿ ಕೂಡ ರೆಡ್ ಹ್ಯಾಂಡ್ ಆಗಿ ಅಜಿತ್ಗೆ ಕೂಡ ನಾಳಿನ ಸಂಚಿಕೆನಲ್ಲಿ ಸಿಕ್ಕೇ ಬಿಡ್ತಾಳೆ. ಅಶ್ವಿನಿನ ರೆಡ್ ಹ್ಯಾಂಡ್ ಆಗ್ಬಿಟ್ಟು ಏನೆಲ್ಲ ಶಿಕ್ಷೆ ಕೊಡಿಸಬಹುದು, ಹಾಗೇನೆ ಶಾರದನ ಸೇಫ್ ಆಗಿ ಮನೆ ಕರ್ಕೊಂಡೋಗು ಶ್ರವಣ್ ಕೈಗೆ ಒಪ್ಪಿಸ್ತಾನೆ. ಅದ್ರ ಜೊತೆಗೆ ಅಶ್ವಿನಿ ಹಿನ್ನೆಲೆ ಏನು, ಅಶ್ವಿನಿಯ ಹಿಂದೆ ಯಾರಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗತ್ತೆ. ಯಾಕಂದ್ರೆ ಇಲ್ಲಿ ದೇವಯಾನಿ ಇರೋದ್ರಿಂದ, ಹಾಗೇನೆ ಅವಳು ರಾಣ ಮಗಳು ಕೂಡ ಆಗಿರ್ತಾಳೆ. ಎಲ್ಲವೂ ಕೂಡ ನೋಡ್ತಾ ಹೋದ್ರೆ ಇನ್ನೇನು ಶಾರದಮ್ಮ ಅವ್ರು ಕೂಡ ನಾಳಿನ ಸಂಚಿಕೆನಲ್ಲಿ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ ಸ್ನೇಹಿತರೆ. ನೋಡೋಣ ನಾಳಿನ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ. ಇಲ್ಲಿಗೆ ಈ ಒಂದು ವಿಡಿಯೋ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಸ್ನೇಹಿತರೆ. ಅಲ್ಲಿವರೆಗೂ keep watching and take care. Bye.